ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ನಡೀತಾ ಇರುವಂತಹ ಬೈ ಎಲೆಕ್ಷನ್ ಪ್ರಚಾರ ಕಿಕ್ಕೇರಿದೆ. ಅದರಲ್ಲೂ channapatna ಚದುರಂಗದಾಟದಲ್ಲಿ ನಿಖಿಲ್ ವರ್ಸಸ್ ಯೋಗೇಶ್ವರ್ ಕಾಳಗ ಜೋರಾಗಿ ನಡೀತಾ ಇದೆ. ನಿಖಿಲ್ ಸದ್ಯ ಅಭಿಮನ್ಯು ಅಲ್ಲ ಅರ್ಜುನ ಅಂತ ದೋಸ್ತಿ ಪಡೆ ರಣಕಹಳೆಯನ್ನ ಮೊಳಗಿಸಿದೆ. ಇತ್ತ ಕಾಂಗ್ರೆಸ್ಸಿಗರ ರಣತಂತ್ರ ಕೂಡ ಜೋರಾಗಿನೇ ನಡೀತಾ ಇದೆ. ಬನ್ನಿ ಬೈ ಎಲೆಕ್ಷನ್ ಅಖಾಡದಲ್ಲಿ ಇವತ್ತು ಏನೆಲ್ಲ ಆಯ್ತು ನೋಡ್ಕೊಂಬರೋಣ.
ಅಭಿಮನ್ಯು ಪಾತ್ರ ನಿರ್ವಹಣೆ ಮಾಡ್ಲಿಕ್ಕೆ ಬಿಡೋದಿಲ್ಲ, ಅರ್ಜುನನ ಪಾತ್ರ ನಿರ್ವಹಣೆ ಮಾಡ್ಲಿಕ್ಕೆ ಬಿಡ್ತೀವಿ ಅಂತ ಹೇಳಿದ್ದಾರೆ ಚನ್ನಪಟ್ಟಣದ ನನ್ನ ಕಾರ್ಯಕರ್ತ ಬಂಧುಗಳು.
ಎರಡು ಚುನಾವಣೆಯಲ್ಲಿ ಅರ್ಜುನ್ ಆಗಿ ಆಗ ಅಭಿಮನ್ಯು ಆಗಿರ್ಲಿಲ್ವಾ?
ಇದು ಬಯಸದೆ ಎರಡು ಪಕ್ಷದ ಮುಖಂಡರುಗಳು, ತಳಮಟ್ಟದ ಎರಡು ಪಕ್ಷದ ಕಾರ್ಯಕರ್ತರು ತಗೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ಗೌರವ ಕೊಟ್ಟು ನಿಂತಿದ್ದೇನೆ.
ಚನ್ನಪಟ್ಟಣಕ್ಕಾಗಿ ಕಾಂಗ್ರೆಸ್ ವರ್ಸಸ್ ದೋಸ್ತಿ ಕದನ. ಅಖಾಡದಲ್ಲಿ ಅಭಿಮನ್ಯು ಅರ್ಜುನ ಯುದ್ಧ. channapatna ಕ್ಷೇತ್ರ ಈಗ ಕುರುಕ್ಷೇತ್ರದ ರಣಾಂಗಣವಾಗಿ ಬದಲಾಗಿದೆ. ಜಿದ್ದಿಗೆ ಬಿದ್ದಂತೆ ಕಾಂಗ್ರೆಸ್ ಜೆಡಿಎಸ್ ನಡುವೆ ಪೈಪೋಟಿ ಶುರುವಾಗಿದೆ. ಅದರಲ್ಲೂ ಎಚ್ಡಿಕೆ ಹಾಗೂ ಸಿಎಂ ಸಿದ್ದರಾಮಯ್ಯ ನಡುವೆ ಅರ್ಜುನ ಅಭಿಮನ್ಯು ಸಮರ ಶುರುವಾಗಿದ್ದು, ಡಿಕೆ ಶಿವಕುಮಾರ್ ಹಾಗೂ ಸಿಎಂ ಸಿದ್ದರಾಮಯ್ಯ ಹಾಕಿರುವ ಚಕ್ರವ್ಯೂಹವನ್ನ ಭೇದಿಸಲು ನಿಖಿಲ್ ಕುಮಾರಸ್ವಾಮಿ ಸಜ್ಜಾಗಿದ್ದಾರೆ. ಇದರ ನಡುವೆಯೇ ನಿಖಿಲ್ ಕುಮಾರಸ್ವಾಮಿ ಈಗ ಅಭಿಮನ್ಯು ಅಲ್ಲ ಅರ್ಜುನ ಅಂತ ಆರ್ ಅಶೋಕ್, ಎಚ್ ಡಿ ಕುಮಾರಸ್ವಾಮಿ ಅಬ್ಬರಿಸಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರೋ ಸಿಎಂ ಸಿದ್ದರಾಮಯ್ಯ ನಿಖಿಲ್ ಎರಡು ಬಾರಿ ಸೋತಿದ್ದಾಗ ಅಭಿಮನ್ಯು ಆಗಿರ್ಲಿಲ್ವಾ ಎಂದು ವ್ಯಂಗ್ಯವಾಡಿದ್ದಾರೆ.
ಯಾಕಂದ್ರೆ ಎರಡು ಸರಿ ಸೋತಿದ್ದಾರೆ, ಈ ಮೂರನೇ ಸರಿ ಅವರು ಚಕ್ರವ್ಯೂಹನ ಭೇದನೆ ಮಾಡಿ ಅರ್ಜುನನ ರೀತಿ ಹೋರಾಟ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ವಿಧಾನಸೌಧ ಪ್ರವೇಶ
ಅವ್ರು ಅರ್ಜುನನ್ ಇದು ಬಿಟ್ಟು ಅಭಿಮನ್ಯು ಪಾತ್ರ ಬಿಟ್ಟು ಅರ್ಜುನ್ ಪಾತ್ರ ಕೊಟ್ಟಿದ್ದೀರಿ. ಈಗ ಅವರು ಕುರುಕ್ಷೇತ್ರದಲ್ಲಿ ಅಭಿಮನ್ಯು ಪಾತ್ರವನ್ನ ತೆಗೆದಾಕಿ ಸರಿ ಅವ್ರಿಗೆ ಕುರುಕ್ಷೇತ್ರದಲ್ಲಿ ಅರ್ಜುನನ ಪಾತ್ರವನ್ನ ಕೊಟ್ಟಿದ್ದೀರಿ.
ಅಭಿಮನ್ಯು.
ಅರ್ಜುನ ಇದನ್ನೆಲ್ಲ ಭೇದಿಸ್ತಾರೆ ಅನ್ನೋ ವಿಷಯ ವಿಶ್ವಾಸ ನಮ್ಗಿದೆ.
ಆ ಕುರುಕ್ಷೇತ್ರ ಸಿನಿಮಾದಲ್ಲಿ ಅಭಿಮನ್ಯು ಪಾತ್ರ ಮಾಡಿದ್ರು. ರಾಜಕೀಯದಲ್ಲೂ ಅಭಿಮನ್ಯುಯ ಒಂದು ವಾತಾವರಣವನ್ನೇ ರಾಜಕೀಯದಲ್ಲೂ ಅವ್ರನ್ನ ಏನ್ ಕಟ್ಟಾಕಿದ್ರು. ಈ ಬಾರಿ ಅವರೇ ತೀರ್ಮಾನ ಮಾಡಿದ್ದಾರೆ, ಚನ್ನಪಟ್ಟಣದ ಜನತೆ ಅಭಿಮನ್ಯು ಪಾತ್ರ ನಿರ್ವಹಣೆ ಮಾಡ್ಲಿಕ್ಕೆ ಬಿಡೋದಿಲ್ಲ, ಅರ್ಜುನನ ಪಾತ್ರ ನಿರ್ವಹಣೆ ಮಾಡ್ಲಿಕ್ಕೆ ಬಿಡ್ತೀವಿ ಅಂತ ಹೇಳಿದ್ದಾರೆ ಚನ್ನಪಟ್ಟಣದ ನನ್ನ ಕಾರ್ಯಕರ್ತ ಬಂಧುಗಳು.
ಈ ಎರಡು ಚುನಾವಣೆಯಲ್ಲಿ ಅರ್ಜುನ್ ಆಗಿ ಆಗ ಅಭಿಮನ್ಯು ಆಗಿರ್ಲಿಲ್ವಾ? ಪಾರ್ಲಿಮೆಂಟ್ನಲ್ಲಿ ಸೋತ್ರಲ್ಲ ಮಂಡ್ಯದಲ್ಲಿ, ಚೀಫ್ ಮಿನಿಸ್ಟರ್ ಆಗಿ ಇದ್ಕೊಂಡು ಸೋತದು ಇವ್ರ ಮಗ. ಆಮೇಲೆ ಹೋದ್ ಸಾರಿ ರಾಮನಗರದಲ್ಲಿ ಸೋತ್ರು, ಆಗ ಅಭಿಮನ್ಯು ಇರ್ಲಿಲ್ವಂತ.
ಈ ಮಧ್ಯೆ ಚುನಾವಣಾ ಅಖಾಡದಲ್ಲಿ ಮಾತಿನ ಮಲ್ಲಯುದ್ಧಗಳೂ ಶುರುವಾಗಿವೆ. ಚನ್ನಪಟ್ಟಣದ ಕೋಡಂಬಳ್ಳಿಯಲ್ಲಿ ನಡೆದ ಕಾಂಗ್ರೆಸ್ ಸಮನ್ವಯ ಸಭೆಯಲ್ಲಿ ದೇವೇಗೌಡರು ಆಂಬ್ಯುಲೆನ್ಸ್ನಲ್ಲಿ ಪ್ರಚಾರಕ್ಕೆ ಬರ್ತಾರಂತೆ, ಬರಲಿ ಅಂತ ಮಾಜಿ ಸಂಸದ ಡಿಕೆ ಸುರೇಶ್ ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ.
ಯಾರೋ ಹೇಳ್ತಾ ಇದ್ರು ಆಂಬುಲೆನ್ಸ್ ಕರ್ಕೊಂಡು ಬರ್ತಾರಂತೆ ದೇವೇಗೌಡರು ಕೂಡ ಚುನಾವಣೆಗೆ ಅಂತ. ಬರ್ಲಿ ಅವರು, ಅವರು ಅವ್ರ ಆರೋಗ್ಯ ಚೆನ್ನಾಗಿರ್ಲಿ, ಅವ್ರ ಮೊಮ್ಮಗನ್ ಗೆಲ್ಸ್ಬೇಕು. ಅವ್ರು ನಿಮ್ ಕಷ್ಟಕ್ಕೆ ಬರ್ಲಿಲ್ಲ, ನಿಮ್ ಕಷ್ಟಕ್ಕೆ ಬರ್ಲಿಲ್ಲ. ಇವತ್ತು ಅವ್ರ ಮೊಮ್ಮಗನ ಪಟ್ಟಾಭಿಷೇಕಕ್ಕೆ ಬರ್ತಾ ಇದ್ದಾರೆ. ಅವ್ರು ನಮ್ಮ ಮಗ ಪಟ್ಟಾಭಿಷೇಕಕ್ಕೆ ನೀವೇನ್ ತಲೆ ಕೆಡಿಸ್ಕೋಬೇಕಾಗಿಲ್ಲ. ನೀವು ನಿಮ್ಮ ಮನೆ ಮಗನ್ಗೆ ಆಶೀರ್ವಾದ ಮಾಡ್ಬೇಕಾದಂತ ಒಂದು ಪರಿಸ್ಥಿತಿ ಇವತ್ತು ನಿಮ್ಗೆ ಬಂದಿದೆ.
ಕುಟುಂಬದವರನ್ನ ಅಧಿಕಾರಕ್ಕೆ ತರಲು ಕುಮಾರಸ್ವಾಮಿ ನರಬಲಿ ತೆಗೆದುಕೊಳ್ತಾರೆ ಎಂದಿದ್ದ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ವಿರುದ್ಧ ಜೆಡಿಎಸ್ ನಾಯಕರು ಕೆಂಡಕಾರಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಲತಾ ಅಂಬರೀಶ್ ಅವರನ್ನ ನಿಂದಿಸಿ ನಿಖಿಲ್ ಸೋಲಿಗೆ ಕಾರಣವಾಗಿದ್ರು. ಈ ಬಾರಿ ದೇವೇಗೌಡರ ಕುಟುಂಬವನ್ನ ಹೀಯಾಳಿಸಿ ಯೋಗೇಶ್ವರ್ ಸೋಲಿಗೆ ಸಂಚು ರೂಪಿಸಿದ್ದಾರೆ ಅಂತ ತಿರುಗೇಟು ಕೊಟ್ಟಿದ್ದಾರೆ.
ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿಯವ್ರನ್ನ ಮತ್ತು ಇವ್ರನ್ನ ಕ್ಯಾಂಡಿಡೇಟ್ ಮಾಡೋದಕ್ಕೆ ನಮ್ಮ ಡಾಕ್ಟರ್ ಮಂಜಣ್ಣವ್ರನ್ನ ಯೋಗೀಶ್ ಪಟ್ಟಂಥ ಶ್ರಮ ಅಷ್ಟಿಷ್ಟಲ್ಲ, ನಮಗೆ ಗೊತ್ತು. ಯೋಗೀಶ್ನೇ ಬಲಿಯಾಗೋದಪ್ಪ. ಈಗ ನರಬಲಿ ಇವರೊಂದೊಂದು ಎಲೆಕ್ಷನ್ಗೆ ಅವ್ರ ಕುಟುಂಬದವ್ರನ್ನ ನಮ್ಮ ಅಧಿಕಾರಕ್ಕೆ ತರೋದಕ್ಕೆ ಒಂದೊಂದು ನರಬಲಿ ತಗೋತಾ ಇರ್ತಾರೆ. ಇಡೀ ರಾಜ್ಯದಲ್ಲಿ ಎಲ್ಲೋದ್ರೂ ಸಹಿತ ಇವರು ಇವರು ಇದು ಇದು ನಡ್ಕೊಂಬಂದಿರೋದೇ ಹಂಗೆ ಪಾಪ.
ಇದೇ ಶಿವರಾಮೇಗೌಡರು ಹಿಂದೆ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತಾಗ ಸುಮಲತಾ ಅವರಿಗೆ ಅವಹೇಳನ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನಪ್ಪಂತಾರೆ ಅವತ್ತು ನಮಗೆ ಏನಪ್ಪಂತಾರೆ ಸ್ವಲ್ಪ ಹಿನ್ನಡೆ ಆಯಿತು. ಇವತ್ತು ಏನಪ್ಪ ಅಂದ್ರೆ ಇಂಥ ಶಿವರಾಮೇಗೌಡರು ಹತ್ತಾರು ಜನ ಏನಪ್ಪ ಅಂದ್ರೆ ಕಾಂಗ್ರೆಸ್ಸಿಗೆ ಬಂದು ಯೋಗೇಶ್ವರ ಸೋಲಿಕ್ಕೆ ಏನು ಮಾಡಬೇಕು ಅದೆಲ್ಲ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ.
Channapatna ಅಖಾಡದಲ್ಲಿ ನಿಖಿಲ್ ಕ್ಯಾಂಪೇನ್, ಭಾವನಾತ್ಮಕ ಅಸ್ತ್ರ ಪ್ರಯೋಗಿಸಿ ಮತಬೇಟೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಬ್ಬರದ ಪ್ರಚಾರ ಮಾಡಿದ್ರು. ಹದಿನೈದಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಕ್ಯಾಂಪೇನ್ ಮಾಡಿ ಮತಬೇಟೆ ಮಾಡಿದ್ರು. ಮಾಕಳಿ ಗ್ರಾಮದಲ್ಲಿ ನಿಖಿಲ್ಗೆ ಅದ್ಧೂರಿ ಸ್ವಾಗತ ಸಿಕ್ತು. ಮಹಾಲಿಂಗೇಶ್ವರ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಪ್ರಚಾರ ಮಾಡಿದ ನಿಖಿಲ್ ಭಾವನಾತ್ಮಕ ಅಸ್ತ್ರ ಪ್ರಯೋಗಿಸಿದ್ರು.
ಈಗಲೇ ನಾನು ಚುನಾವಣೆಗೆ ಧುಮುಕ್ಬೇಕು, ಸ್ಪರ್ಧೆ ಮಾಡಬೇಕು ಅಂತಕ್ಕಂಥದ್ದು ಯಾವುದೇ ನನ್ನಲ್ಲಿ ಕಿಂಚಿತ್ವ ಭಾವನೆ ಇರಲಿಲ್ಲ. ಆದ್ರೆ ಬಹುಶಃ ತಾವೆಲ್ಲವೂ ಕೂಡ ನೋಡಿದ್ದೀರಿ, ಒಬ್ಬ ವ್ಯಕ್ತಿ ತಗೊಂಡಂತ ಒಂದು ನಿರ್ಧಾರ ಇವತ್ತು ಪಕ್ಷಾಂತರ ಮಾಡಿ ಇನ್ನೊಂದು ಪಕ್ಷಕ್ಕೆ ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನೀನ್ ಬಂದು ನಿಂತ್ಕೊಳ್ಳೇಬೇಕು ಅಂತಕ್ಕಂಥ ಆತ್ಮಸ್ಥೈರ್ಯವನ್ನ ತುಂಬಿರ್ತಕ್ಕಂಥದ್ದು ಎರಡು ಪಕ್ಷದ ಕಾರ್ಯಕರ್ತರು, ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು. ಹಾಗಾಗಿ ಇವತ್ತು ಅವರೆಲ್ಲರ ಒಂದು ಇವತ್ತೇನು ಸಲಹೆಗೆ ತಲೆಬಾಗಿ ಇವತ್ತು ಚುನಾವಣೆಗೆ ನಿಂತಿದ್ದೇನೆ.
ಇತ್ತ ಚನ್ನಪಟ್ಟಣದಲ್ಲಿ ನಿಖಿಲ್ ಅಬ್ಬರದ ಪ್ರಚಾರ ಮಾಡಿದ್ರೆ, ಅತ್ತ ಹಾಸನದಲ್ಲಿ ತಂದೆ ಎಚ್ಡಿಕೆ ಮಗನ ಪರವಾಗಿ ಹಾಸನಾಂಬೆಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಹಾಸನಾಂಬೆ ದರ್ಶನದ ಬಳಿಕ ಮಾತನಾಡಿದ ಎಚ್ಡಿಕೆ, ನಿಮ್ಮ ಅವನತಿ ಆರಂಭ ಅಂತ ಡಿಕೆಶಿ ಹಾಗೂ ಸಿಪಿವೈ ವಿರುದ್ಧ ವಾಗ್ದಾಳಿ ಮಾಡಿದ್ರು.
ಎಂಥದ್ದು ಮೈತ್ರಿ ಮಾಡಿಸಿದ್ದು ನಾನೇ, ಕುಮಾರಸ್ವಾಮಿನ ಮಂಡ್ಯದಲ್ಲಿ ಗೆಲ್ಸಿದ್ದು ನಾನೇ, ಡಾಕ್ಟರ್ ಮಂಜುನಾಥನ್ ಗೆಲ್ಸಿದ್ದು ನಾನೇ, ಕುಮಾರಸ್ವಾಮಿ ಮಂತ್ರಿ ಮಾಡಿದ್ದು ನಾನೇ. ಹೇಳ್ತಾ ಇಲ್ವಾ ಅಲ್ಲಿ? ಹಾಗೆ ಇಷ್ಟೆಲ್ಲ ಮಾಡಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ವ್ಯಕ್ತಿ ಬಿಜೆಪಿ ಹೈಕಮಾಂಡ್ನ ಮನವೊಲಿಸಿ ಬಿ ಫಾರಂ ತಗೊಳಕ್ಕಾಗದೆ ಅಂತ ಕಾಂಗ್ರೆಸ್ಗೆ ಹೋದ್ರ? ಒಂದು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಹಿಂದನೇ ಇವೆಲ್ಲ ನಡೆಸ್ಕೊಂಡು ಕಾಂಗ್ರೆಸ್ ಜೊತೆ ಸಂಬಂಧಗಳು ಬೆಳೆಸ್ಕೊಂಡು ಮಾಡ್ಕೊಂಡಿದ್ದೀರಿ. ಅದಕ್ಕೆ ನಂದೇನ್ ಅದ್ರ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ. ರಾಜಕೀಯ ರಾಜಕೀಯ ಚದುರಂಗದ ಆಟ ಅಂತ ಹೇಳಿಲ್ವಾ?
ಎಚ್ಡಿಕೆಗೆ ಸಿದ್ದೇಶ್ವರ ಸ್ವಾಮಿ ಹೂಪ್ರಸಾದ. ಬೈ ಎಲೆಕ್ಷನ್ ಕುರುಕ್ಷೇತ್ರದಲ್ಲಿರುವ ಎಚ್ಡಿಕೆಗೆ ಸಿದ್ದೇಶ್ವರ ಸ್ವಾಮಿ ಹೂಪ್ರಸಾದ ನೀಡಿದೆ. ಹಾಸನಾಂಬೆ ದರ್ಶನ ನಂತರ ಸಿದ್ದೇಶ್ವರ ಸ್ವಾಮಿ ದರ್ಶನ ಪಡೆಯುವಾಗ ದೇವರ ಮೇಲಿನ ಹೂವು ಕೆಳಗೆ ಬಿದ್ದಿದೆ. ಈ ವೇಳೆ ಎಚ್ಡಿಕೆಗೆ ಕೈಸನ್ನೆ ಮಾಡಿ ಪತ್ನಿ ಅನಿತಾ ಕುಮಾರಸ್ವಾಮಿ ತೋರಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ಸಿಪಿವೈ ಸಮನ್ವಯ ಮೀಟಿಂಗ್, ಕಾರ್ಯಕರ್ತರ ಅಸಮಾಧಾನ ಶಮನಕ್ಕೆ ಮದ್ದು. ಸಿಪಿವೈ ಕಾಂಗ್ರೆಸ್ನಿಂದ ಸ್ಪರ್ಧೆಗೆ ಕೆಲ ಕಾರ್ಯಕರ್ತರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ಭಿನ್ನಮತ ಶಮನಕ್ಕೆ ಮುಂದಾಗಿರುವ ಸೈನಿಕ ಕೋಡಂಬಳ್ಳಿ ಜಿಲ್ಲಾ ಪಂಚಾಯಿತಿ ಕಾರ್ಯಕರ್ತರ ಜೊತೆ ಸಮನ್ವಯ ಸಭೆ ನಡೆಸಿದ್ರು. ಸಭೆಯಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಭಾಗಿಯಾಗಿದ್ರು.
ಮೊದಲು ಅನಿತಾ ಕುಮಾರಸ್ವಾಮಿ ಬಂದ್ರು, ಅವರು ಒಂದ್ಸಾರಿ ಆಯ್ತು, ಅವ್ರು ಸೋತಾದ್ಮೇಲೆ ಕುಮಾರಸ್ವಾಮಿನೇ ಬಂದ್ರು, ಈಗ ಅವ್ರ ಮಗನ್ ತಂದು ನಿಲ್ಲಿಸ್ತಾವ್ರೆ. ಇವ್ರು ನನ್ನ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ಅಂತ ಎರಡ್ ಮೂರು ಜಿಲ್ಲೆ ಜನ ಸೇರಿಸಿ ಐನೂರು ಬಸ್ ಮಾಡಿ ಅವರು ನಾಮಿನೇಷನ್ ಮಾಡುವಾಗಲೇ ಈ ತಾಲೂಕಿನ ಜನಗಳಿಗೆ ಎದುರಿಸೋ ರೀತಿಯಲ್ಲಿ ನಾಮಿನೇಷನ್ನ ಮಗನ ವಿಜೃಂಭಣೆ ಮಾಡಿ ನಾಮಿನೇಷನ್ ಮಾಡಿದ್ರು. ಅವ್ರು ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೀನಿ, ನನಗೆ ಹಣದ ಬಲ ಇದೆ, ನಾನು ಎಷ್ಟೆಲ್ಲ ದುಡ್ಡು ಖರ್ಚಾಗಲಿ ಅಂತೇಳಿ ಇವತ್ತು ದುಡ್ಡಿನ ಮೇಲೆ ಇವತ್ತು ಅವರು ರಾಜಕಾರಣ ಮಾಡ್ಲಿಕ್ಕೆ ನಮ್ಮ ತಾಲೂಕಿಗೆ ಹೊರಟಿದ್ದಾರೆ.
ರಾಜ್ಯದ ಮೂರು ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆಲ್ಲಲೇಬೇಕು. ಶಾಸಕರು ಸಚಿವರಿಗೆ ಸುರ್ಜೇವಾಲಾ ಟಾರ್ಗೆಟ್. ರಾಜ್ಯದ ಮೂರು ಕ್ಷೇತ್ರಗಳು ಗೆಲ್ಲುವುದು ಕಾಂಗ್ರೆಸ್ಗೆ ಅನಿವಾರ್ಯವಾಗಿದೆ. ಹೀಗಾಗಿ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಸಿಎಂ, ಡಿಸಿಎಂ ಸೇರಿ ಕಾಂಗ್ರೆಸ್ ಶಾಸಕರು ಸಂಸದರ ಜೊತೆ ವಿಡಿಯೋ ಕಾನ್ಫರೆನ್ಸ್ ನಡೆಸಿದ್ರು. ಮೂರು ಸ್ಥಾನಗಳಲ್ಲಿ ಹೆಚ್ಚು ಲೀಡ್ ಬರುವಂತೆ ಶಾಸಕರು ಸಚಿವರಿಗೆ ಸೂಚನೆ ನೀಡಿದ್ರು. ಆದರೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಭಾಗಿಯಾಗದ ಸಚಿವರು ಶಾಸಕರ ವಿರುದ್ಧ ಗರಂ ಆದ್ರು. ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಟೆನ್ಷನ್. ಒಬ್ಬರು ಕೂಲ್, ಇನ್ನೊಬ್ಬರು ಕೊತ ಕೊತ. ಶಿಗ್ಗಾವಿ ಕಾಂಗ್ರೆಸ್ನಲ್ಲಿ ಎದ್ದಿರುವ ಬಂಡಾಯ ಇನ್ನೂ ಶಮನವಾಗಿಲ್ಲ. ಸದ್ಯಕ್ಕೆ ಬಂಡಾಯವಾಗಿ ಸ್ಪರ್ಧಿಸಿರುವ ಅಜ್ಜಂಪೀರ್ ಖಾದ್ರಿ ಕೂಲಾಗಿದ್ದು ನಾಮಪತ್ರ ವಾಪಸ್ ಪಡೆಯಲಿದ್ದಾರೆ. ಆದರೆ ಮಂಜುನಾಥ ಕುನ್ನೂರ ನಡೆ ನಿಗೂಢವಾಗಿದ್ದು ಸಿಎಂ ಡಿಸಿಎಂ ಮನವೊಲಿಕೆಗೂ ಬಗ್ತಿಲ್ಲ. ಹೀಗಾಗಿ ಮಂಜುನಾಥ ಕುನ್ನೂರ ಅಸಮಾಧಾನ ಶಮನ ಮಾಡಿ ಮನವೊಲಿಸುವಂತೆ ಪಂಚಮಸಾಲಿ ಲೀಡರ್ಗಳು ಹಾಗೂ ಪಂಚಮಸಾಲಿ ಸ್ವಾಮೀಜಿಗಳಿಗೆ ಟಾಸ್ಕ್ ನೀಡಲಾಗಿದೆ. ಆದರೆ ಇದ್ಯಾವುದಕ್ಕೂ ಮಂಜುನಾಥ್ ಬಗ್ಗದೇ ಇರೋದು ನಾಯಕರ ಟೆನ್ಷನ್ ಹೆಚ್ಚಿಸಿದೆ.
ನಾನೀಗ ಪಕ್ಷೇತರನಾಗಿ ನಿಲ್ಲಬೇಕು ಅಂತ ದೃಢ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ. ನಾನು ಚುನಾವಣೆಯಿಂದ ಹಿಂದೆ ಸರಿತಕ್ಕಂಥ ಸಂದರ್ಭ ಇಲ್ಲ. ನಾನು ಚುನಾವಣೆ ಕಂಟೆಸ್ಟ್ ಮಾಡ್ತೀನಿ. ನಾನು ಸಿ ಎಂ ಅವ್ರು ಕರೆದ್ರೂ ನಾನು ಮಾಡೋದಿಲ್ಲ, ಡಿ ಸಿ ಎಂ ಕರೆದ್ರೂ ಮಾಡೋದಿಲ್ಲ, ಕೇಂದ್ರದವ್ರು ಕರೆದ್ರೂ ಮಾಡೋದಿಲ್ಲ. ನಾನು ದೃಢ ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ಚುನಾವಣೆಯಲ್ಲಿ ನಿಂತೇ ನಿಲ್ಲಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ನಾನು ಬಂದಿದ್ದೇನೆ.
ಕಾಂಗ್ರೆಸ್ ಭದ್ರಕೋಟೆ ಸಂಡೂರು ಕ್ಷೇತ್ರದಲ್ಲಿ ಈ ಬಾರಿ ಕಮಲ ಅರಳಿಸಬೇಕು ಅಂತ ರೆಡ್ಡಿ ಪಣತೊಟ್ಟಿದ್ದಾರೆ. ಇದಕ್ಕಾಗಿ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಜಂಟಿಯಾಗಿ ಪ್ರಚಾರ ಮಾಡುತ್ತಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಬಂಗಾರಿ ಹನುಮಂತು ಪರ ಜಂಟಿಯಾಗಿ ಪ್ರಚಾರ ಮಾಡುತ್ತಿದ್ದು, ಈ ಚುನಾವಣೆ ಗೆಲ್ಲಲು ಸಾಕಷ್ಟು ರಣತಂತ್ರ ರೂಪಿಸುತ್ತಿದ್ದು, ಕಾಂಗ್ರೆಸ್ನಲ್ಲಿ ಅಸಮಾಧಾನಗೊಂಡವರನ್ನ ಬಿಜೆಪಿಗೆ ಸೆಳೆಯುತ್ತಿದ್ದಾರೆ.
Bureau report, news eighteen.
ಗೊಮ್ಮಟನಗರಿ ವಿಜಯಪುರದಲ್ಲಿ ವಕ್ಫ್ ಆಸ್ತಿ ವಿವಾದ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದಂತೆಯೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ವಕ್ಫ್ ಭೂಮಿ ಕುರಿತು ಅಂಕಿಅಂಶಗಳನ್ನ ಬಿಡುಗಡೆ ಮಾಡಿ ಈ ಮಧ್ಯೆ ಬಿಜೆಪಿ ಟೀಮ್ ಹೋರಾಟಕ್ಕೆ ರೆಡಿಯಾಗಿದ್ದು, ಇದು ಕಾಂಗ್ರೆಸ್ ವಿರುದ್ಧ ಬ್ರಹ್ಮಾಸ್ತ್ರವಾಗುವಂತ ಎಲ್ಲಾ ಲಕ್ಷಣಗಳು ಗೋಚರಿಸ್ತಾ ಇದೆ.
ನಮ್ಮ ರೈತರ ಜಮೀನಲ್ಲ, ಯಾವುದೇ ಒಂದು ಇಂಚುನು ವಕಫ್ಗೆ ಬಿಟ್ಟು ಕೊಡೋ ಪ್ರಶ್ನೆ ಇಲ್ಲ.
ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿನೇ ಇವತ್ತು ವಕ್ಫ್ ಅದನ್ನು ಮಂಡಳಿ ಅದನ್ನು ರೆಕ್ಟಿಫೈ ಮಾಡಿದ್ದಾರೆ.
ಉಪಸಮರ ಗೆಲ್ಲಿಕ್ಕೆ ಕಾಂಗ್ರೆಸ್ ದೋಸ್ತಿ ನಾಯಕರು ತಂತ್ರ ಪ್ರತಿತಂತ್ರ ನಡೆಸ್ತಾ ಇದ್ದಾರೆ. ಆದ್ರೆ ಇತ್ತ ರಾಜ್ಯ ರಾಜಕೀಯದಲ್ಲಿ ವಿಜಯಪುರ ಜಿಲ್ಲೆಯ ವಕ್ಫ್ ಬೋರ್ಡ್ ನೋಟಿಸ್ ರಾಜಕೀಯ ಸ್ವರೂಪವನ್ನ ಬದಲಿಸ್ತಾ ಇದೆ. ವಕ್ಫ್ ಭೂಮಿ ಹೋರಾಟಕ್ಕೆ ರಾಜಕೀಯ ಬಣ್ಣ, ರಾಜ್ಯದಾದ್ಯಂತ ಹೋರಾಟಕ್ಕೆ ಕೇಸರಿ ಪಡೆ ಸಜ್ಜು. ಗೊಮ್ಮಟನಗರಿ ವಿಜಯಪುರ ಜಿಲ್ಲೆಯ ಹೊನವಾಡ ಗ್ರಾಮದಲ್ಲಿ ಸಾವಿರದ ಇನ್ನೂರು ಎಕರೆ ರೈತರ ಭೂಮಿ ವಕ್ಫ್ಗೆ ಸೇರಿದೆ ಎಂಬ ಸುದ್ದಿ ರೈತರಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಈ ಬೆನ್ನಲ್ಲೇ ವಿಚಾರ ರಾಜಕೀಯ ಬಣ್ಣ ಪಡೆದುಕೊಂಡಿದ್ದು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇಸರಿ ಪಡೆ ಕೆರಳಿ ಕೆಂಡವಾಗಿ ನಿಂತಿದೆ.
ಪ್ರತಿ ಜಿಲ್ಲೆಗೆ ಹೋಗ್ತಾ ಇದ್ದೀನಿ ನಾವು. ಬೀದರ್ಗೆ ಹೋಗ್ತಾ ಇದ್ವಿ ಹದಿನೇಳನೇ ತಾರೀಕಿಗೆ, ಕಲಬುರ್ಗಿ, ಯಾದಗಿರಿ, ಎಲ್ಲೆಲ್ಲಿ ಜಮೀರ್ ಅಹಮದ್ ಖಾನ್ ಹೋಗ್ಯಾನ ಅಲ್ಲೆಲ್ಲ ಹೋದ ಮರುದಿವ್ಸ ನಾವು ಹೋಗ್ತೀವಿ. ರೈತರಿಗೆ ಜನರಿಗೆ ಜಾಗೃತಿ ಮಾಡ್ತೀವಿ. ಆರು ಲಕ್ಷ ಇಪ್ಪತ್ತು ಸಾವಿರ ಕರ್ನಾಟಕನಾಗೆ, ಆದ್ರೆ ಹಿಂದೂಸ್ತಾನದಾಗ ಎಟ್ಟಾಯ್ತು? ಎರಡು ಪಾಕಿಸ್ತಾನ ಗಟ್ಟ ಗಾಂಧಿ ಮತ್ತು ನೆಹರು ಕೊಟ್ಟರು. ಅವರಿಬ್ಬರು ಮಾಡಿದ ಮಹಾ ದ್ರೋಹ ಅಂದ್ರೆ ನಮ್ಮ ದೇಶಕ್ಕೆ ಈ ವಕಫ್ ಕಾನೂನಿಗೆ ಫ್ರೀಯಾಗಿ ಕ್ವಶನೇ ಮಾಡುವಾರ ಸುಪ್ರೀಂ ಕೋರ್ಟಿಗೆ ಅಧಿಕಾರ ಇಲ್ಲ.
ಅಷ್ಟೇ ಅಲ್ಲ, ಯಾರಿಗಾದ್ರೂ ನೋಟಿಸ್ ಬಂದ್ರೆ ನಮ್ಮ ಕಚೇರಿ ಸಂಪರ್ಕ ಮಾಡಿ, ನೋಟಿಸ್ ನೀಡಿದ್ದರ ಬಗ್ಗೆ ಕಾನೂನು ಹೋರಾಟಕ್ಕೆ ವಕೀಲರ ತಂಡ ಮಾಡ್ತೇವೆ ಅಂತ ಯತ್ನಾಳ್ ರೈತರಿಗೆ ಧೈರ್ಯ ತುಂಬಿದ್ದಾರೆ.
ಮೊನ್ನೆ ಒಬ್ರು ನಾವು ಒಂದು ನ್ಯಾಯವಾದಿಗಳ ತಂಡ ಮಾಡಿದ್ದೀವಿ, ಲೀಗಲ್ ಒಂದು ಇದನ್ನೇ ಸಲಹೆ ಮಾಡಿ ನಾವು ಯಾರ್ಯಾರು ರೈತರದ್ದು ಇಂಥ ರೀತಿ ನೋಟಿಸ್ ಬಂದಾವಲ್ಲ ಅವ್ರಿಗೆಲ್ಲರನ್ನ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಹೈಕೋರ್ಟ್ನಲ್ಲಿ ಹೋರಾಟ ಮಾಡ್ತೀವಿ. ಹಾಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೊಂದು ಲೀಗಲ್ ಇದು ಮಾಡ್ತೀವಿ ನಾವು ವಕಫ್ ಸಲಾಗಿ. ಎಲ್ಲ ರೈತರದ್ದು ಈಗಾಗಲೇ ನಮ್ಮ ಎಮ್ ಎಲ್ ಎ ಆಫೀಸ್ನಲ್ಲಿ ಎಲ್ಲರದು ಮಾಹಿತಿ ತೊಗೋತಾ ಇದ್ದೀವಿ.
ಅಲ್ಲದೆ ರಾಜ್ಯ ಬಿಜೆಪಿ ಕೂಡ ರೈತರ ನೆರವಿಗೆ ಧಾವಿಸಿದೆ. ರೈತರ ಅಹವಾಲು ಕೇಳಲಿಕ್ಕೆ ಸಂಸದ ಗೋವಿಂದ ಕಾರಜೋಳ ನೇತೃತ್ವದಲ್ಲಿ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ, ಮಹೇಶ್ ತೆಂಗಿನಕಾಯಿ, ಮಾಜಿ ಪರಿಷತ್ ಸದಸ್ಯ ಅರುಣ್ ಶಹಾಪುರ ಅವರನ್ನ ಒಳಗೊಂಡ ತಂಡವನ್ನ ರಚನೆ ಮಾಡಲಾಗಿದೆ. ನಾಡಿದ್ದು ವಿಜಯಪುರಕ್ಕೆ ಭೇಟಿ ನೀಡಲಿರುವಂತಹ ಈ ತಂಡ ರೈತರ ಸಮಸ್ಯೆ ಬಗ್ಗೆ ಸಮಗ್ರ ವರದಿ ರೆಡಿ ಮಾಡಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರಿಗೆ ಸಲ್ಲಿಸಲಿದೆ. ಇನ್ನು ಈ ಬಗ್ಗೆ ಬಿಜೆಪಿ ಹಾಗೂ ಜೆಡಿಎಸ್ನ ನಾಯಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಧಿವೇಶನದಲ್ಲೂ ಈ ಬಗ್ಗೆ ಹೋರಾಟ ಮಾಡುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಯಾದಗಿರಿದಾಗ ವಕ್ಫ್ ಆಸ್ತಿನ ಎಷ್ಟು ಲೂಟಿ ಮಾಡಿದ್ದಾರೆ, ಎಷ್ಟು ಎನ್ ಎ ಮಾಡಿದ್ದಾರೆ, ಎಷ್ಟು ಲೇಔಟ್ ಮಾಡಿದ್ದಾರೆ, ಅದನ್ನು ಮೊದಲು ತೆಗಿಬೇಕೀಗ. ಅದಾದಮೇಲೆ ಬಿಜಾಪುರಕ್ಕೆ ಹೋಗೋಣ. ಇವತ್ತು ಬಿಜಾಪುರದಾಗ ಅಲ್ಲಿರ್ತಕ್ಕಂಥ ರೈತರ ಪಾಣಿಗಳದಾಗ ವಕ್ಫ್ ಅಂತ ತಿಳ್ಕೊಂಡು ಬರ್ತಕ್ಕಂಥದ್ದು, ಈಗ ಅವ್ರಿಗೆ ಯಾರು ಪರಿಹಾರ ಕೊಡಬೇಕು, ಯಾರು ಅವ್ರ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕು?
ರೈತರನ್ನ ರೈತರಿಂದ ಭೂಮಿಯನ್ನು ಕಸ್ದು ವಕ್ಫಿಗೆ ಆಸ್ತಿ ಮಾಡುವಂಥ ಕೆಲಸವನ್ನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದನ್ನು ನಾನು ಖಂಡಿಸ್ತೀನಿ. ತಕ್ಷಣ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಇದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕು.
ಇದಕ್ಕೆ ಬೆಂಬಲ ಕೊಡ್ತಕ್ಕಂಥ ಕೆಲವು ನಾಲಾಯಕ್ ಹಿಂದೂಗಳು ಕೂಡ ಅದಾರ ಇದರಲ್ಲಿ. ಈ ಶಬ್ದ ವಾಪರ್ಸಬಾರ್ದು, ಆದ್ರೆ ನೋವಿನಿಂದ ವಾಪರ್ಸ್ತಾನೆ. ಹಿಜಡಾಗಳು ಅದಾರ ಕೆಲವು ಹಿಂದೂಗಳು, ಇದಕ್ಕೆ ಬೆಂಬಲವನ್ನು ಕೊಡಕತ್ತಾರ. ಇದು ರದ್ದ ಪೂರ್ಣ, ಇದು ವಕ್ಫ್ ಬೋರ್ಡೇ ರದ್ದಾಗಬೇಕು.
ಆಕ್ರೋಶದ ಬಳಿಕ ಎಚ್ಚೆತ್ತ ವಿಜಯಪುರ ಜಿಲ್ಲಾಡಳಿತ. ವಕ್ಫ್ ಆಸ್ತಿ ಕುರಿತಂತೆ ಅಂಕಿಅಂಶ ಬಿಡುಗಡೆ. ವಿಜಯಪುರ ಜಿಲ್ಲೆಯಲ್ಲಿ ಸೀಮಿತ ಆಗಿದ್ದಂಥ ವಿವಾದ ಸದ್ಯ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದು, ಹೋರಾಟದ ಕಾವು ದಿನೇ ದಿನೇ ಅಧಿಕವಾಗ್ತಾ ಇದೆ. ಹೀಗಾಗಿ ರೈತರ ಆಕ್ರೋಶ ಅರಿತಂತ ಜಿಲ್ಲಾಡಳಿತ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ನಿವಾಸದಲ್ಲಿ ವಕ್ಫ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಿ ವಕ್ಫ್ ಆಸ್ತಿ ಬಗ್ಗೆ ಅಂಕಿಅಂಶ ಬಿಡುಗಡೆ ಮಾಡಿದೆ. ಜಿಲ್ಲೆಯಲ್ಲಿ ಒಟ್ಟು ನೂರ ಇಪ್ಪತ್ನಾಲ್ಕು ನೋಟಿಸ್ ನೀಡಲಾಗಿದೆ. ರೈತರ ಜಮೀನುಗಳಿಗೆ ನೋಟಿಸ್ ನೀಡಲಾಗಿದೆ. ಜಿಲ್ಲೆಯಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಒಂದು ಎಕರೆ ವಕ್ಫ್ ಆಸ್ತಿ ಇದೆ. ಇದರಲ್ಲಿ ಹನ್ನೆರಡು ಸಾವಿರದ ಎಂಬತ್ಮೂರು ಎಕರೆ ಮುಸ್ಲಿಂ ಸಮಾಜಕ್ಕೆ ಸೇರಿದೆ. ಜಿಲ್ಲೆಯಲ್ಲಿ ಎಪ್ಪತ್ತು ಪರ್ಸೆಂಟ್ ಆಸ್ತಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ದು, ಉಳಿದದ್ದು ಮಾತ್ರ ಹಿಂದೂಗಳ ಖರೀದಿ ಮಾಡಿದ್ದ ಆಸ್ತಿಯಾಗಿದೆ ಅಂತ ಸ್ಪಷ್ಟಪಡಿಸಿದೆ. ಇನ್ನು ಕೆಲವು ಕಡೆ ಅಧಿಕಾರಿಗಳ ಗೊಂದಲದಿಂದ ಸಮಸ್ಯೆ ಆಗಿದೆ. ಹೀಗಾಗಿ ರೈತರು ಆತಂಕ ಪಡಬಾರದು, ಸಮಸ್ಯೆ ಪತ್ತೆಗೆ ಟಾಸ್ಕ್ ಫೋರ್ಸ್ ರಚನೆ ಮಾಡಲಾಗುತ್ತೆ ಅಂತ ಸಚಿವ ಎಂಬಿ ಪಾಟೀಲ್ ಮನವಿಯನ್ನ ಮಾಡಿದ್ದಾರೆ.
ಯಾರಿಗೂ ಕೂಡ ನೋಟಿಸ್ ಹೋಗಿಲ್ಲ. ಅವರೆಲ್ಲ ರೈತರ ಹೆಸರಲ್ಲೇ ಅವರ ಆಸ್ತಿಗಳಿದಾವೆ. ಉತ್ತಾರೆಯಲ್ಲಿ ಕೂಡ ಅವ್ರದ್ದೇ ಆಸ್ತಿ ಆಸ್ತಿ ಇದಾವೆ. ಯಾವುದೇ ಒಂದು ಎಕರೆನೂ ರೈತರ ಭೂಮಿ, ಒಂದು ಎಕರೆನೂ ರೈತರ ಭೂಮಿ ಅವ್ರಿಗೆ ನೋಟಿಸು ಕೊಟ್ಟಿಲ್ಲ ಅಥವಾ ಅವರಿಗೆ ಉತ್ತಾರೆಯಲ್ಲಿ ಕೂಡ ಯಾವುದೂ ಬದಲಾವಣೆ ಆಗಿಲ್ಲ ಅನ್ನೋದನ್ನ ಭಾಳ ಸ್ಪಷ್ಟವಾಗಿ ಇದಕ್ಕೆ ನಾನು ಫುಲ್ ಸ್ಟಾಪ್ ಹಾಕ್ಲಿಕ್ಕೆ ಬಯಸ್ತೇನೆ.
ಸದ್ಯ ಜಿಲ್ಲೆಯಲ್ಲಿ ಹೋರಾಟ ದಿನೇ ದಿನೇ ಅಧಿಕವಾಗ್ತಾ ಇದೆ. ಸಚಿವ ಜಮೀರ್ ಅಹಮದ್ ಖಾನ್ ಜಿಲ್ಲೆಯಲ್ಲಿ ವಕ್ಫ್ ಅದಾಲತ್ ನಡೆಸಿದ ಬಳಿಕ ಜಿಲ್ಲೆಯ ರಾಜಕೀಯ ಚಿತ್ರಣವೇ ಬದಲಾಗಿದೆ. ಮುಂದೆ ಇದು ಯಾವ ಸ್ವರೂಪ ಪಡೆಯುತ್ತೋ ಕಾದು ನೋಡಬೇಕು. Gururaj, news eighteen, Vijayapura. ಮೂಡ ಹಗರಣ ವಿಚಾರಣೆ ಚುರುಕುಗೊಂಡಿದ್ದು, ಒಂದು ಕಡೆ ಲೋಕಾಯುಕ್ತ, ಮತ್ತೊಂದು ಕಡೆ ಇಡಿ ಅಧಿಕಾರಿಗಳು ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಒಬ್ಬೊಬ್ಬರಿಗೆ ನೋಟಿಸ್ ನೀಡಿ ಡ್ರಿಲ್ ಮಾಡ್ತಾ ಇದ್ದಾರೆ. ಸ್ನೇಹಮಯಿ ಕೃಷ್ಣ ನಂತರ ಇಡಿ ಆರ್ ಟಿ ಐ ಕಾರ್ಯಕರ್ತ ಗಂಗರಾಜುಗೆ ನೋಟಿಸ್ ಅನ್ನ ಕೊಟ್ಟಿದೆ. ಈ ನಡುವೆ ಸಿಎಂಗೂ ಕೂಡ ಢವ ಢವ ಶುರುವಾಗಿದೆ.
C M ಸಿದ್ದರಾಮಯ್ಯಗೆ ಇನ್ನಿಲ್ಲದಂತೆ ಕಾಡ್ತಾ ಇರೋ ಮುಡಾ ಹಗರಣದ ತನಿಖೆ ಈಗ ಮತ್ತಷ್ಟು ವೇಗ ಪಡೆದುಕೊಂಡಿದೆ. ಒಂದೆಡೆ ಲೋಕಾಯುಕ್ತ ಅಧಿಕಾರಿಗಳು ಸಿಎಂ ಪತ್ನಿಯಾದಿಯಾಗಿ ಇತರರಿಗೆ ನೋಟಿಸ್ ನೀಡಿ ಒಬ್ಬೊಬ್ಬರನ್ನೇ ವಿಚಾರಣೆಗೊಳಪಡಿಸುತ್ತಿದ್ರೆ, ಅತ್ತ ಇಡಿ ಅಧಿಕಾರಿಗಳು ಸೈಲೆಂಟ್ ಆಗಿಯೇ ಅಖಾಡಕ್ಕಿಳಿದಿದ್ದಾರೆ. ಆರ್ಟಿಐ ಕಾರ್ಯಕರ್ತ ಗಂಗರಾಜುಗೆ ಇಡಿ ಸಮನ್ಸ್, ನಾಳೆ ಬೆಂಗಳೂರಿನ ಕಚೇರಿಯಲ್ಲಿ ವಿಚಾರಣೆ. ಮೈಸೂರಿನ ಮುಡಾ ಕಚೇರಿ ಸೇರಿದಂತೆ ಹಲವೆಡೆ ಎರಡು ದಿನಗಳ ಕಾಲ ದಾಖಲೆ ಪರಿಶೀಲನೆ ಹಾಗೂ ಅಧಿಕಾರಿಗಳ ವಿಚಾರಣೆಯನ್ನ ನಡೆಸಿದ್ರು ಇಡಿ ಅಧಿಕಾರಿಗಳು. ಈಗ ಆರ್ಟಿಐ ಕಾರ್ಯಕರ್ತ ಗಂಗರಾಜುಗೆ ಇಡಿ ಕಚೇರಿಗೆ ಬರುವಂತೆ ನೋಟಿಸ್ ನೀಡಲಾಗಿದೆ. ಹೀಗಾಗಿ ನಾಳೆ ಗಂಗರಾಜು ವಿಚಾರಣೆ ನಡೆಯಲಿದ್ದು, ಅಧಿಕಾರಿಗಳಿಗೆ ಮತ್ತಷ್ಟು ದಾಖಲೆ ನೀಡ್ತೀನಿ ಅಂತ ಹೇಳಿದ್ದಾರೆ.
ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದ ನಿಂಗನಿಗೆ ಎಲ್ಲಿಂದ ಬಂತು ಜಾಗ, ಅಲ್ಲಿಂದ ನಾನು ದಾಖಲೆಗಳು ಕಲೆಕ್ಟ್ ಮಾಡಿಕೊಂಡು ಇಲ್ಲಿವರೆಗೂ ಏನೇನು ನಡೆದಿದೆ ಬೆಳವಣಿಗೆಗಳು ನಾನು ತಗೊಂಡು ಮಾಡಿದ್ದೀನಿ. ಹಲವಾರು ಕಂಪ್ಲೇಂಟ್ಗಳು ಸಹ ಮೂಡ ಪ್ರಾಧಿಕಾರಕ್ಕೆ ಕೊಟ್ಟಿದ್ದೀನಿ. ಹಲವಾರು ದಾಖಲೆಗಳು ಕಡತದಲ್ಲಿ ಇಲ್ಲ, ನಾಶ ಮಾಡಿದ್ದಾರೆ, ಮಿಸ್ ಆಗಿದ್ದಾವೆ ಅಂತೇಳಿ. ಇಲ್ಲಿ ಮೂಡಾದಲ್ಲಿಲ್ಲ, ಆದರೆ ಸಿದ್ದರಾಮಯ್ಯವರಲ್ಲಿ ದಾಖಲೆಗಳು ಬಿಡುಗಡೆ ಮಾಡ್ತಾರೆ. ಇಷ್ಟೆಲ್ಲ ಪ್ರಕರಣಗಳು ಇರೋದ್ರಿಂದ ಇಷ್ಟೆಲ್ಲ ದಾಖಲೆಗಳನ್ನು ನಾನು ನನ್ನಲ್ಲಿರೋ ದಾಖಲೆಗಳನ್ನು ನಾನು ತಗೊಂಡು ಹೋಗ್ತಾ ಇದ್ದೀನಿ.
ಇನ್ನು ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಗೆ ಜಮೀನು ಮಾರಿದ್ದ ದೇವರಾಜು ಭೂಮಿಗೆ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಮತ್ತೊಮ್ಮೆ ಸಿಎಂ ಕಡೆಗೆ ಬೊಟ್ಟು ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮುಡಾಗೆ ಸಾಕಷ್ಟು ಜನರು ತಮ್ಮ ಭೂಮಿಯನ್ನ ಸ್ವಾಧೀನದಿಂದ ಕೈಬಿಡಬೇಕು ಅಂತ ಅರ್ಜಿ ಹಾಕಿದ್ರು. ಆದ್ರೆ ಅವರ ಜಮೀನು ಡಿನೋಟಿಫೈ ಮಾಡಿರ್ಲಿಲ್ಲ. ಆದ್ರೆ ದೇವರಾಜು ಅರ್ಜಿ ಹಾಕಿದ ತಕ್ಷಣ ಭೂ ಸ್ವಾಧೀನದಿಂದ ಕೈಬಿಟ್ಟಿದ್ದಾರೆ. ಆ ಆಸ್ತಿಯನ್ನ ಸಿದ್ದರಾಮಯ್ಯ ಕುಟುಂಬದವರು ಖರೀದಿ ಮಾಡ್ತಾರೆ. ಇದೆಲ್ಲವೂ ಪ್ರಭಾವ ಇಲ್ಲದೆ ಮತ್ತೇನು ಅಂತ ಪ್ರಶ್ನಿಸಿದ್ದಾರೆ.
ದೇವರಾಜು ಆ, ಅರ್ಜಿಯನ್ನು ಪರಿಗಣಿಸ್ತಾರೆ, ಅವ್ರನ್ನ ಕೈ ಬಹುಶಃ ಕೈ ಬಿಡಲಾಗಿದೆ ಅಂತ ಹೇಳ್ತಾರೆ. ಅದಾನಂತರ ಅದೇ ಜಮೀನು ಆ, ಸಿದ್ದರಾಮಯ್ಯ ಕುಟುಂಬಕ್ಕೆ ಹೋಗುತ್ತೆ ಅಂತಂದ್ರೆ, ಸೊ ಇಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ ಸಿದ್ದರಾಮಯ್ಯ ಪ್ರಭಾವ ಕೆಲಸ ಮಾಡಿದೆ ಅಂತೇಳಿ. ಸೊ ಇದೆಲ್ಲ ಸಾಕ್ಷಿಗಳಾಗುತ್ತೆ, ಬಲವಾದ ಸಾಕ್ಷ್ಯಗಳು. ಹಾಗಾಗಿ ಏನು ಸಾಕ್ಷ್ಯಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ, ಸೊ ಅವ್ರಿಗೊಂದು ಪೂರಕವಾಗಿ ನಾನೊಂದು ದಾಖಲೆಯನ್ನು ಬಿಡುಗಡೆ ಮಾಡಿದ್ದೀನಿ.
ಮುಡಾ ಅಂಗಳದಲ್ಲಿ ಕುರುಡು ಕಾಂಚಾಣ, ಕೋಟಿ ಕೋಟಿ ಹಣ ಯಾರಿಗೆ ಸೇರಿದ್ದು? ಮುಡಾದಲ್ಲಿ ಭಾರೀ ಹಣದ ಅವ್ಯವಹಾರದ ಆರೋಪ ಕೇಳಿಬಂದಿದೆ. ಸೆಟಲ್ಮೆಂಟ್ ಡೀಲ್ ಮೂಲಕ ಶಿವಣ್ಣ ಅನ್ನೋರಿಗೆ ಕಾರ್ತಿಕ ಬಡಾವಣೆ ಮಾಲೀಕ ಮಂಜುನಾಥ್ ಎಂಬಾತ ಕೋಟಿ ಕೋಟಿ ವಂಚಿಸಿದ್ದಾನಂತೆ. ಈ ಕುರಿತಂತೆ ಮೂವತ್ತು ಲಕ್ಷ ರೂಪಾಯಿ ಹಣ ಎಣಿಸುವ ವಿಡಿಯೋವನ್ನ ಆರ್ಟಿಐ ಕಾರ್ಯಕರ್ತ ಗಂಗರಾಜು ರಿಲೀಸ್ ಮಾಡಿದ್ದಾರೆ.
ಎರಡೂವರೆ ಎರಡೂವರೆ ಐದು.
ಹಾಂ, ಎರಡೂವರೆ. ಎರಡೂವರೆ, ಐದು.
ಹಾಂ.
ಐದು, ಹತ್ತು.
ಹ್ಞೂ ಇಪ್ಪತ್ತು ಇದು ಐದು.
ಒಟ್ಟಾರೆಯಾಗಿ ಮುಡಾ ಹಗರಣ ಇಡಿ ಎಂಟ್ರಿಯಿಂದ ದಿನಕ್ಕೊಂದು ರೋಚಕತೆಯನ್ನ ಪಡೆದುಕೊಳ್ತಿದೆ. ತನಿಖೆ ಕ್ಲೈಮ್ಯಾಕ್ಸ್ನತ್ತ ಸಾಗುತ್ತಿದೆ. ನಾಳೆ ಗಂಗರಾಜು ವಿಚಾರಣೆ ಬಳಿಕ ಮತ್ಯಾರಿಗೆ ಇಡಿ ನೋಟಿಸ್ ಕೊಡುತ್ತೆ ಅಂತ ಕಾದು ನೋಡ್ಬೇಕಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತ ನಟ ದರ್ಶನ್ ಜಾಮೀನು ಭವಿಷ್ಯ ಹೈಕೋರ್ಟ್ನಲ್ಲಿ ನಾಳೆ ನಿರ್ಧಾರ ಆಗಲಿದೆ. ಜಾಮೀನಿನ ಜೊತೆಗೆ ಬೆನ್ನು ನೋವಿಗೆ ಸರ್ಜರಿ ಬಗ್ಗೆಯೂ ಕೂಡ ನಿರ್ಧಾರ ಆಗುತ್ತೆ. ದರ್ಶನ್ ಪರ ವಕೀಲರು ಮೆಡಿಕಲ್ ಗ್ರೌಂಡ್ಸ್ ಇಟ್ಕೊಂಡು ಜಾಮೀನಿಗೆ ಮನವಿಯನ್ನ ಮಾಡಲಿಕ್ಕೆ ಪ್ಲಾನ್ ಅನ್ನ ಮಾಡಿದ್ದಾರೆ. ನಾಳೆ ಹೈಕೋರ್ಟ್ ಕೊಡುವಂತ ಆದೇಶದ ಮೇಲೆ ನಟ ದರ್ಶನ್ ಭವಿಷ್ಯ ನಿಂತಿದೆ.
ಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿ ಬರೋಬ್ಬರಿ ಐದು ತಿಂಗಳಾಗ್ತಿದೆ. ಬಳ್ಳಾರಿ ಜೈಲಲ್ಲಿ ಪ್ರತಿಕ್ಷಣವೂ ದಾಸ ರೌರವ ನರಕ ಅನುಭವಿಸುತ್ತಿದ್ದಾರೆ. ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಕಾಟೇರ ಕುಳಿತುಕೊಳ್ಳಲಾಗದೆ, ನಿಂತುಕೊಳ್ಳಲೂ ಆಗದೆ, ಮಲಗಿಕೊಳ್ಳಲೂ ಆಗದೆ ಬೆನ್ನು ನೋವಿನಿಂದ ಬಳಲಿ ಬೆಂಡಾಗಿದ್ದಾರೆ. ವಾರಕ್ಕೊಮ್ಮೆ ಪತ್ನಿ ಹಾಗೂ ಆಪ್ತರು ತಂದುಕೊಡೋ ಹಣ್ಣು, ಡ್ರೈ ಫ್ರೂಟ್ಸ್ ತಿಂದು ಜೈಲ್ನಲ್ಲಿರೋ ದರ್ಶನ್ ಯಾವಾಗ ರಿಲೀಸ್ ಆಗ್ತೀನಿ ಎಂದು ಬಕಪಕ್ಷಿಯಂತೆ ಕಾಯ್ತಿದ್ದಾರೆ. ನಾಳೆ ಹೈಕೋರ್ಟ್ನಲ್ಲಿ ಡಿ ಬೇಲ್ ಭವಿಷ್ಯ. ಬೆನ್ನು ನೋವಿನ ರಿಪೋರ್ಟ್ ಸಿಗುತ್ತಾ ಬೇಲ್? ಬಳ್ಳಾರಿ ಜೈಲು ಸೇರಿರೋ ನಟ ದರ್ಶನ್ ಕೂತಲ್ಲಿ ಕೂರ್ತಿಲ್ಲ, ನಿಂತಲ್ಲಿ ನಿಲ್ತಿಲ್ಲ. ನಾಳೆ ಏನಾಗುತ್ತೋ ಏನೋ ಅನ್ನೋ ಭಯ ಜೀವ ಹಿಂಡ್ತಿದೆ. ನಾಳೆ ಹೈಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ಕೋರ್ಟ್ ಸೂಚನೆಯಂತೆ ಜೈಲಾಧಿಕಾರಿಗಳು ದರ್ಶನ್ ಹೆಲ್ತ್ ರಿಪೋರ್ಟ್ ಸಲ್ಲಿಸಿದ್ದಾರೆ. ಈಗಾಗಲೇ ಕಾಟೇರನಿಗೆ ಎಂಆರ್ಐ ಸ್ಕ್ಯಾನ್ ಮಾಡಿರೋ ಬಿಮ್ಸ್ ವೈದ್ಯರು ಮೆಡಿಕಲ್ ರಿಪೋರ್ಟ್ ಅನ್ನ ಜೈಲಾಧಿಕಾರಿಗಳಿಗೆ ನೀಡಿದ್ದಾರೆ. ನಾಳೆ ಜೈಲಾಧಿಕಾರಿಗಳು ಕೋರ್ಟ್ಗೆ ದರ್ಶನ್ರ ಮೆಡಿಕಲ್ ಹೆಲ್ತ್ ರಿಪೋರ್ಟ್ ಸಲ್ಲಿಕೆ ಮಾಡಲಿದ್ದಾರೆ. ಮೂಲಗಳ ಪ್ರಕಾರ ದರ್ಶನ್ ಹೆಲ್ತ್ ರಿಪೋರ್ಟ್ನಲ್ಲಿ ಬೆನ್ನು ನೋವಿನ ಸಮಸ್ಯೆ ಇರೋದು ದೃಢವಾಗಿದ್ದು, ಸರ್ಜರಿ ಬಗ್ಗೆ ಉಲ್ಲೇಖವಿಲ್ಲ ಅಂತ ಹೇಳಲಾಗ್ತಿದೆ. ಬೇಲ್ಗೂ ಮೊದಲು ಮಧ್ಯಂತರ ಆದೇಶಕ್ಕೆ ಮನವಿ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಓಕೆ ಅನ್ನುತ್ತಾ ಹೈಕೋರ್ಟ್. ನಾಳೆ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಆರಂಭದಲ್ಲೇ ದರ್ಶನ್ ಪರ ವಕೀಲ ಸಿವಿ ನಾಗೇಶ್ ಮಧ್ಯಂತರ ಆದೇಶಕ್ಕೆ ಮನವಿ ಮಾಡಲಿದ್ದಾರೆ. ದರ್ಶನ್ಗೆ ಬೆನ್ನು ನೋವಿದ್ದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸುವ ಸಲುವಾಗಿ ಮನವಿ ಮಾಡಲಿದ್ದಾರೆ. ಅದರಲ್ಲೂ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಅವಕಾಶ ಕೊಡಿಯಂತಾನೂ ಮನವಿ ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ ಈ ಹಿಂದೆ ದರ್ಶನ್ಗೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಸರ್ಜರಿ ಮಾಡಿದ್ದು, ಈಗಲೂ ಅಲ್ಲೇ ಸರ್ಜರಿಗೆ ಮನವಿ ಮಾಡಲಿದ್ದಾರೆ. ಹೀಗಾಗಿ ಜಾಮೀನು ಆದೇಶಕ್ಕೂ ಮೊದಲೇ ಚಿಕಿತ್ಸೆಗೆ ಮಧ್ಯಂತರ ಆದೇಶಕ್ಕೆ ಮನವಿ ಮಾಡುವ ಸಾಧ್ಯತೆ ಇದೆ. ದರ್ಶನ್ಗೆ ಬೇಲ್ ನೀಡದಂತೆ ಪ್ರತಿವಾದ ಮಂಡಿಸಲು ಎಸ್ಪಿಪಿ ಪ್ರಸನ್ನಕುಮಾರ್ ರೆಡಿಯಾಗಿದ್ದಾರೆ. ಇದಕ್ಕಾಗಿ ನಾಳೆ ಆಕ್ಷೇಪಣೆ ಸಲ್ಲಿಸಲು ಸಿದ್ಧತೆ ನಡೆಸಿದ್ದಾರೆ. ವೈದ್ಯರ ರಿಪೋರ್ಟ್ ಪ್ರಕಾರ ದರ್ಶನ್ಗೆ ಬೆನ್ನು ನೋವಿದೆ. ಇಂತಹ ಬೆನ್ನು ನೋವಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಬಹುದು. ಟ್ರೀಟ್ಮೆಂಟ್ಗಾಗಿ ಜಾಮೀನು ಕೊಡುವ ಅವಶ್ಯಕತೆ ಇಲ್ಲ. ಜಾಮೀನಿಗಾಗಿಯೇ ಚಿಕಿತ್ಸೆ ತೆಗೆದುಕೊಳ್ಳದೆ ತಡ ಮಾಡಿದ್ದಾರೆ. ಚಿಕಿತ್ಸೆ ಬೇಡ, ಬರೀ ಮಾತ್ರೆ ಕೊಡಿ ಅಂತ ಹೇಳಿದ್ದಾರೆ. ನೋವು ಹೆಚ್ಚಾದಾಗ ಇದನ್ನೇ ಅಸ್ತ್ರವಾಗಿ ಮಾಡಿಕೊಂಡಿದ್ದಾರೆ. ಇನ್ನೂ ಸರ್ಜರಿ ಬೇಕು ಅಂದ್ರೆ ಮಾಡಿಸಲಿ, ಅದಕ್ಕೆ ಜಾಮೀನು ಯಾಕೆ ಎಂದು ಆಕ್ಷೇಪಣೆ ಸಲ್ಲಿಸಲು ಎಸ್ಪಿಪಿ ರೆಡಿಯಾಗಿದ್ದಾರೆ. ಇನ್ನು ದರ್ಶನ್ ಆದಷ್ಟು ಬೇಗ ಜೈಲಿಂದ ಹೊರಬರಲಿ ಎಂದು ತರುಣ್ ಸುಧೀರ್ ದಂಪತಿ ಹಾಸನಾಂಬೆಗೆ ವಿಶೇಷ ಪೂಜೆ ಸಲ್ಲಿಸಿದ್ರು.
ದರ್ಶನ್ ಸರ್ ಬಗ್ಗೆ ಒಂದು ಬೇಡ್ಕೊಂತೀವಿ, ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ. ಅವ್ರಿಗಿದ್ರೆ ಪ್ರತಿ ವರ್ಷ ಅವರು ಬರೋರು, ಅವ್ರು ಟ್ರೈನ್ ಅವರು ಬರೋದಕ್ಕೆ ಈ ಸತಿ ಆಗಿಲ್ಲ. ಆ, ತಾಯಿ ಆಶೀರ್ವಾದ ಇದ್ರೆ ಆದಷ್ಟು ಬೇಗ ಅವ್ರು ಬರಲಿ ಅನ್ನೋದು ಒಂದು ಕೇಳ್ಕೊಳ್ತಾ ಇದ್ದೀನಿ.
ರಾಜಾತಿಥ್ಯ ಕೇಸ್ನಲ್ಲಿ ದರ್ಶನ್ಗೆ ಗುಡ್ ನ್ಯೂಸ್, ವಿಡಿಯೋ ಕಾಲ್ ಕೇಸ್ನಲ್ಲಿ ಕ್ಲೀನ್ ಚಿಟ್ ಸಾಧ್ಯತೆ. ನಟ ದರ್ಶನ್ಗೆ ರಾಜಾತಿಥ್ಯ ಕೇಸ್ನಲ್ಲಿ ಶೀಘ್ರವೇ ಗುಡ್ ನ್ಯೂಸ್ ಸಿಗಲಿದೆಯಂತೆ. ಎರಡು ಎಫ್ಐಆರ್ ಪೈಕಿ ಒಂದರಲ್ಲಿ ದರ್ಶನ್ಗೆ ರಿಲೀಫ್ ಸಿಗುವ ಸಾಧ್ಯತೆ ಇದೆ. ರಾಜಾತಿಥ್ಯ ಕೇಸ್ನಲ್ಲಿ ದರ್ಶನ್ ವಿರುದ್ಧ ಎರಡು ಎಫ್ಐಆರ್ ದಾಖಲಾಗಿತ್ತು. ಒಂದು ರೌಡಿ ಶೀಟರ್ ಜೊತೆ ಕಾಫಿ, ಸಿಗರೆಟ್ ಸೇವನೆ ಹಾಗೂ ಮತ್ತೊಂದು ರೌಡಿ ಶೀಟರ್ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಿದ್ದು. ಈ ಪೈಕಿ ಎರಡನೇ ಕೇಸ್ನಲ್ಲಿ ದರ್ಶನ್ಗೆ ಗುಡ್ ನ್ಯೂಸ್ ಸಿಗುವ ಸಾಧ್ಯತೆ ಇದೆ. ವಿಡಿಯೋ ಕಾಲ್ ಸಂಬಂಧ ತನಿಖೆ ನಡೆದಿದ್ದು ದರ್ಶನ್ ಫೋನ್ ಬಳಸಿಲ್ಲ ಅನ್ನೋದು ಸಾಬೀತಾಗಿದೆಯಂತೆ. ರೌಡಿ ಶೀಟರ್ ಮೊಬೈಲ್ ತಂದು ಮಾತನಾಡಿಸಿದ್ದಕ್ಕೆ ದರ್ಶನ್ ಹಾಯ್ ಎಂದು ಹೇಳಿದ್ದಾರಂತೆ. ಹೀಗಾಗಿ ರಿಲೀಫ್ ಸಿಗುವ ಸಾಧ್ಯತೆ ಇದೆ. Bureau report, news eighteen.
Tamil Nadu ರಾಜ್ಯ ರಾಜಕಾರಣಕ್ಕೆ ಇದೀಗ ಹೊಸ ಮುಖ ಎಂಟ್ರಿ ಆಗಿದೆ. ಸ್ಟಾರ್ಗಿರಿ ಸಿನಿಮಾದಿಂದಲೇ ರಾಜಕಾರಣ ಕಂಡಂತ ದ್ರಾವಿಡ ನೆಲದಲ್ಲೀಗ ಹೊಸ ಅಲೆ ಎದ್ದಿದೆ. ದಳಪತಿ ವಿಜಯ್ ನೇತೃತ್ವದ ತಮಿಳಗ ವೆಟ್ರಿ ಕಳಗಂ ಅಂದ್ರೆ ಟಿವಿಕೆ ಅಸ್ತಿತ್ವಕ್ಕೆ ಬಂದಿದೆ. ಮೊದಲ ದಿನನೇ ಕುಟುಂಬ ರಾಜಕಾರಣ ಕೆಣಕಿರುವಂತ ವಿಜಯ್ ಡಿಎಂಕೆ ವಿರುದ್ಧ ನೇರ ನೇರ ಸಮರಕ್ಕಿಳಿದಿದ್ದಾರೆ.
ತಮಿಳುನಾಡಲ್ಲಿ ಹೊಸ ಟಿವಿಕೆ ಯುಗಾರಂಭ. ಮೊದಲ ಸಮಾವೇಶದಲ್ಲೇ ದಳಪತಿ ಸಂಚಲನ.
ஒவ்வொரு வாய்ப்புக்காகவும் ஒவ்வொரு சூழலுக்காகவும் காத்திருந்து காத்திருந்து சுத்தி சுத்தி சுழன்று சுழன்று உழைச்சி உழைச்சி மேல வந்தவன் தான்.
ತಮಿಳುನಾಡಿನಲ್ಲಿ ಮತ್ತೊಂದು ರಾಜಕೀಯ ಪರ್ವಕ್ಕೆ ಮುನ್ನುಡಿ ಬರೆಯಲಾಗಿದೆ. ನಟ ದಳಪತಿ ವಿಜಯ್ ನೇತೃತ್ವದ ತಮಿಳಿಗ ವೆಟ್ರಿ ಕಳಗಂ ಪಕ್ಷ ಅಸ್ತಿತ್ವಕ್ಕೆ ಬಂದಿದೆ. ಚೆನ್ನೈನಿಂದ ನೂರ ಐವತ್ತು ಕಿಲೋಮೀಟರ್ ದೂರದ ವಿಕ್ರವಂಡಿಯಲ್ಲಿ ಟಿವಿಕೆ ಪಕ್ಷದ ಮೊಟ್ಟಮೊದಲ ಸಮಾವೇಶ ನಡೆದಿದೆ. ಕಾರ್ಯಕ್ರಮದಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಬೆಂಬಲಿಗರೊಂದಿಗೆ ವಿಜಯ್ ಕಾಣಿಸಿಕೊಂಡ್ರು. ಇದೇ ಮೊಟ್ಟ ಮೊದಲ ಬಾರಿಗೆ ತತ್ವ ಮತ್ತು ಸಿದ್ಧಾಂತಗಳನ್ನ ತೆರೆದ ವೇದಿಕೆಯಲ್ಲಿ ವಿಜಯ್ ಘೋಷಿಸಿದ್ರು. Periyar E V Ramaswamy, K Kamaraj, Baba Saheb Ambedkar, Velu Nachiyar ಹಾಗೂ ಅಂಜಲಿ ಅಮ್ಮಳ್ ಹಾದಿಯಲ್ಲೇ ಸಾಗುವ ಭರವಸೆ ನೀಡಿದ್ರು. ಜಾತ್ಯತೀತ ಸಾಮಾಜಿಕ ನ್ಯಾಯ ನಮ್ಮ ಸಿದ್ಧಾಂತ, ದ್ರಾವಿಡ ರಾಷ್ಟ್ರೀಯತೆ ತಮಿಳು ರಾಷ್ಟ್ರೀಯತೆ ಪ್ರತ್ಯೇಕಿಸಲ್ಲ, ಈ ಎರಡೂ ಅಂಶಗಳು ಈ ನೆಲದ ಮಣ್ಣಿನ ಕಣ್ಣುಗಳು ಎಂದ್ರು. ಜಾತ್ಯತೀತ ಮತ್ತು ಸಾಮಾಜಿಕ ನ್ಯಾಯವೇ ನಮ್ಮ ಗುರಿ, ನಾನು ಸದಾ ನಿಮ್ಮೆಲ್ಲರ ವಿಜಯ್ ಆಗಿಯೇ ಇರುತ್ತೇನೆ ಎಂಬ ಆಶ್ವಾಸನೆ ನೀಡಿದ್ರು. ಟಿವಿಕೆ ಪಕ್ಷ ಯಾವತ್ತೂ ಒಡೆದು ಆಳುವ ರಾಜಕಾರಣ ಮಾಡುವುದಿಲ್ಲ, ಬದಲಾಗಿ ಭ್ರಷ್ಟಾಚಾರದ ವಿರುದ್ಧ ನಮ್ಮ ಹೋರಾಟ ಎಂಬ ತತ್ವ ಸಾರಿದ್ರು ವಿಜಯ್.
அரசியல் ஒன்றும் சினி ஃபீல்டு இல்லையே, பேட்டில் ஃபீல்டாச்சு, கொஞ்சம் சீரியஸாக தானே இருக்கும். அதனால பாம்பா இருந்தாலும் பாலிடிக்ஸா இருந்தாலும் கையில் எடுக்கணும்னு முடிவு பண்ணதுக்கு அப்புறம் சீரியஸ்னஸோட கொஞ்சம் சிரிப்பையும் சேர்த்து கலந்து செயல்படுறது தான் நம்மளுடைய ஸ்டைலு, நம்மளுடைய ரூட்.
ಇದೇ ವೇದಿಕೆಯಲ್ಲೇ ದ್ರಾವಿಡ ನೆಲದ ಕುಟುಂಬ ರಾಜಕಾರಣವನ್ನ ಟೀಕಿಸಿದ್ರು ವಿಜಯ್. ರಾಜ್ಯದ ಒಂದು ಕುಟುಂಬ ಇಡೀ ರಾಜ್ಯವನ್ನೇ ಲೂಟಿ ಹೊಡೆದಿದೆ, ಈಗಲೂ ಲೂಟಿ ಹೊಡೆಯುತ್ತಲೇ ಇದೆ ಎಂದು ಪರೋಕ್ಷವಾಗಿ ಡಿಎಂಕೆ ವಿರುದ್ಧ ಹರಿಹಾಯ್ದ್ರು.
இங்க ஒரு கூட்டம் கொஞ்ச காலமா ஒரே பாட்டை பாடிக்கிட்டு, அதாவது யார் அரசியலுக்கு வந்தாலும் ஒரு குறிப்பிட்ட கலர் அவங்க மேல பூசிட்டு, இந்த பூச்சாண்டி காட்டிக்கிட்டு, இந்த மக்களை ஏமாத்திக்கிட்டு, ஆனா இவங்க மட்டும் இந்த அண்டர் கிரவுண்ட் டீலிங்லாம் போட்டுக்கிட்டு,
ತಮಿಳುನಾಡು ರಾಜಕಾರಣಕ್ಕೂ ಸಿನಿಮಾಗೂ ತುಂಬಾನೇ ನಂಟು. ದ್ರಾವಿಡ ನೆಲ ಆಳಿದವರೆಲ್ಲರೂ ಬಹುತೇಕ ಸಿನಿಮಾ ಮಂದಿಯೇ. ಎಂಜಿಆರ್, ಜಯಲಲಿತಾ, ವಿಜಯಕಾಂತ್, ಕಮಲ್ ಹಾಸನ್ ನಂತರ ಇದೀಗ ರಾಜಕೀಯ ಹಾದಿಗೆ ನುಗ್ತಿದ್ದಾರೆ ದಳಪತಿ ವಿಜಯ್. ಸಮಾವೇಶದ ಜನಸಾಗರ ಕಂಡು ತಮಿಳುನಾಡಿನ ಇತರೆ ರಾಜಕೀಯ ಪಕ್ಷಗಳು ಬೆಚ್ಚಿಬಿದ್ದಿರುವುದು ಸತ್ಯ.
இங்க யாரு மேல யாரு கீழே அப்படின்ற பாகுபாடெல்லாம் எப்போ நம்ம பார்க்க போறதே இல்லை. நம்மளை பொறுத்த வரைக்கும் நம்ம எல்லாருமே ஒண்ணுதான், நம்ம எல்லாருமே சமம் தான். அதனால என் நெஞ்சில் குடியிருக்கும் ஒட்டு மொத்தமானவங்க எல்லாருக்கும் என்னோட உயிர் வணக்கங்கள்.
Bureau report, news eighteen.